ಗುಂಡಿನೂ ಇವರೇ ಮಾಡಿ, ಮಿಷಿನ್ನು ಇವರೇ ಫಿಕ್ಸ್ ಮಾಡಿ ಕನ್ವೇಯರ್ ಮಾಡಿಕೊಡ್ತಾ ಇದಾರೆ. ಅರವತ್ತು ಕ್ವಿಂಟಲ್ ಆರು ಟನ್ ತನಕ ಅಡಿಕೆ ಹಾಕ್ಬೋದು. ಇಬ್ರು ಲೇಬರ್ಸ್ ಆದ್ರೆ ಸಾಕು, ಮೂರಿಂದ ನಾಲ್ಕು ಜನ ಲೇಬರ್ಸ್ ಉಳಿತಾಯ ಆಗುತ್ತೆ. ಫಿಲ್ಟರ್ ಮಾಡೋ ವ್ಯವಸ್ಥೆನೂ ಮಾಡಿದ್ದೀವಿ. ಒಳ್ಳೆ ಅಡಿಕೆ ಮಿಷಿನಿಗೆ ಹೋದ್ರೆ ಒಳ್ಳೆ ಸುಲಿಗೆ ಬಂದೇ ಬರುತ್ತೆ. ಅಡಿಕೆ ಸಿಪ್ಪೆನೂ ಸಹಿತ ಕನ್ವೇಯರ್ ಮೂಲಕ ಟ್ರಾಲಿಗೆ ಹೋಗಿ ಬಿಳಂಗ್ ಮಾಡ್ತಾರೆ. ಲೇಬರ್ ಕರ್ಕೊಂಬಂದು ನಾವೇ ಗುಂಡಿ ಮಾಡಿ ಅಡಿಕೆ ಹಾಕಿ ಮಿಷಿನಿಗೆ ಹಾಕ್ಸ್ಬಿಟ್ಟು ತೋರಿಸಿ ಬರ್ತೀವಿ. ನಮ್ಮ ಸ್ನೇಹಿತರು ಲೋಕೇಶ್ ಅಂತ, ಹೊನ್ನಾಳಿ ತಾಲೂಕು ಹೊಸಳ್ಳಿ ಗ್ರಾಮದವರು. ಇವರು ಹೊಸದಾಗಿ ಅಡಿಕೆ ಕನ್ವೇಯರ್ ಮಾಡ್ಕೊಡೋದು ಇವರೇ ಸ್ವಂತ ಗುಂಡಿ ರೆಡಿ ಮಾಡಿ, ಸ್ವಂತ ಇಟ್ಟಿಗೆ ತಗೊಂಬಂದು, ಸಿಮೆಂಟ್ ತಗೊಂಬಂದು ಇವರೇ ಸ್ವಂತಕ್ಕೆ ಮಾಡಿ ಲೇಬರ್ ಕರ್ಕೊಂಬಂದು ಗುಂಡಿನೂ ಇವರೇ ಮಾಡಿ ಮಿಷಿನ್ನು ಇವರೇ ಫಿಕ್ಸ್ ಮಾಡಿ ಕನ್ವೇಯರ್ ಮಾಡಿಕೊಡ್ತಾ ಇದ್ದಾರೆ. ಈಗ ಅಡಿಕೆ ಹಾಕ್ಲಿಕ್ಕೆ ಇಬ್ಬರು ಬೇಕಾಗುತ್ತೆ, ಸಿಪ್ಪೆಗೆ ಇಬ್ಬರು ಒಬ್ಬರು ಬೇಕಾಗುತ್ತೆ, ದುಂಡಿಗೆ ಒಬ್ಬರು ಬೇಕಾಗುತ್ತೆ. ಬಟ್ ಇಲ್ಲೇನಪ್ಪ ಅಂತಂದರೆ ಅಡಿಕೆ ಹಾಕ್ಲಿಕ್ಕೆ ಅವಶ್ಯಕತೆ ಇರಲ್ಲ ಕನ್ವೇಯರ್, ಅಡಿಕೆ ಕನ್ವೇಯರ್ ಇರೋದ್ರಿಂದ. ಆಮೇಲೆ ಸಿಪ್ಪೆ ಕನ್ವೇಯರ್ ಇವರೇ ಮಾಡೋದ್ರಿಂದ ಸಿಪ್ಪೆನೂ ಹೋರ್ಲಿಕ್ಕೆ ಅವಶ್ಯಕತೆ ಇರಲ್ಲ, ಟ್ರಾಲಿಗೆ ಡೈರೆಕ್ಟಾಗಿ ಬಿಳಂಗ್ ಮಾಡ್ತಾರೆ. ಬಟ್ ಮಿಷಿನ್ ಆಪ್ರೇಟರ್ ದುಂಡು ತೆಗಿಲಿಕ್ಕೆ ಇಬ್ಬರು ಲೇಬರ್ಸ್ ಆದರೆ ಸಾಕು, ಮೂರಿಂದ ನಾಲ್ಕು ಜನ ಲೇಬರ್ಸ್ ಉಳಿತಾಯ ಆಗುತ್ತೆ. ರೈತರಿಗೆ ಭಾಳ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈಗ ಹೊಸ ಟೈಪ್ ಈ ಥರ ಲೇಟೆಸ್ಟ್ ಆಗಿ ಈ ಥರ ಬೇಸನ್ ಟೈಪ್ ಮಾಡಿಬಿಟ್ಟು ಅಡಿಕೆ ಒಂದು ದುಂಡು ಸಹಿತ ಗುಂಡಿಲಿ ಉಳಿಲ್ದಂಗೆ ಒಂದು ಲೋಡ್ ಹಾಕಿದರೆ ಕ ಒಂದು ಒಂದು ಅಡಿಕೆನೂ ವೇಸ್ಟ್ ಆಗದಂಗೆ ಮಾಡಿದ್ದಾರೆ.
ಸರ್, ಇದಕ್ಕೆ ಎಷ್ಟಡಿ ಜಾಗ ಇದ್ರೆ ಸಾಕು?
ಇದಕ್ಕೆ ಒಂಬತ್ತು ಹನ್ನೆರಡು, ನೈನ್ ಬೈ ಟ್ವೆಲ್ವ್ ಅಷ್ಟು ಜಾಗ ಇದ್ದರೆ ಬೇಕಾದಷ್ಟು ಆಗುತ್ತೆ. ಅರವತ್ತು ಕ್ವಿಂಟಲ್ ಆರು ಟನ್ ತನಕ ಅಡಿಕೆ ಹಾಕ್ಬೋದು. ಅಡಿಕೆ ಮನೆ ಯಾವ ಸೈಜ್ ಇರುತ್ತೆ, ಕೆಲವು ಅಡಿಕೆ ಮನೆ ಚಿಕ್ಕದಿರುತ್ತೆ, ಆವಾಗ ಚಿಕ್ಕದ ಗುಂಡಿ ಆಗುತ್ತೆ. ದೊಡ್ಡ ಅಡಿಕೆ ಮನೆ ಇದ್ದರೆ ಅದು ಸೈಜಿಗೆ ಸರಿಯಾಗಿ ಮಾಡಿಕೊಡ್ತಾರೆ.
ಇಲ್ಲೊಂದು ನಾಲ್ಕು ನಾಲ್ಕು ಗುಂಡಿ ಫಸ್ಟ್ ತೆಗೆದ್ವಿ ಸರ್. ಇದನ್ನ ಇದು ತೆಗೆದ ಮೇಲೆ ಇದಕ್ಕೆ ಇದಕ್ಕೆ ಡ್ರಮ್ ಇಟ್ಟು ಅದಕ್ಕೆ ತಕ್ಕಂಗೆ ಡ್ರಮ್ ಕೊಟ್ಟು ಡ್ರಮ್ ಇಟ್ಟ ಮೇಲೆ ಜಲ್ಲಿ ಹಾಕಿ ಇದಕ್ಕೆ ಆಮೇಲೆ ಎಮ್ ಸ್ಯಾಂಡ್ ಎಲ್ಲ ಹಾಕಿ ಕ್ಲೀನಾಗಿ ಸಿಮೆಂಟ್ ಮಾಡಿ ಕೊಡ್ತೀವಿ ಸರ್. ಇದು ಜರ ಥರ.
ಇವತ್ತು ಅಡಿಕೆ ಕನ್ವೇಯರ್ ಗುಂಡಿ ಮಾಡಿಸ್ತಾ ಕಾರಣ ಏನು?
ಸರ್, ನಾವು ಈ ಹಿಂದೆ ಎರಡು ವರ್ಷದಿಂದ ಲೇಬರ್ಸ್ಗೆ ಹಚ್ಚಿ ಅಡಿಕೆ ಲಿಫ್ಟ್ ಮಾಡ್ತಾ ಇದ್ವಿ, ತುಂಬ ಹಾಕ್ತಾ ಇದ್ವಿ. ಇದರಿಂದ ಇಲ್ಲೇ ಒಂದು ಐದು ಜನ ಲೇಬರ್ಸ್ ಕೆಲಸ ಹಿಡಿಯೋದು. ಈ ಕನ್ವೀನರ್ ಮಾಡಿರೋದ್ರಿಂದ ನಮ್ಗೆ ಇಬ್ಬರು ಲೇಬರ್ಸ್ ಉಳಿತತ್ತೆ. ಮತ್ತು ಎಂಟುನೂರು ರೂಪಾಯಿ ಕೂಲಿ ಅಂದರೆ ಇಬ್ಬರು ಕೂಲಿಯರು ಉಳಿತಾಯ ಆದರೆ ಸಾವಿರದ ಆರುನೂರು ರೂಪಾಯಿ ಪ್ರತಿದಿನ ಉಳಿತತೆ, ನಮ್ಗೆ ಅನುಕೂಲ ಆಕತ್ತೆ. ಇನ್ನು ಕೆಲಸ ಬೇಗ ಹೊಡ್ತತೆ. ಆಮೇಲೆ ಅಡಿಕೆ ಎಲ್ಲ ಕಸ ಇರಲ್ಲ, ನೀಟಾಗಿ ಬರ್ತದೆ, ಬರ್ತರಿಂದ ಅಡಿಕೆ ಸ್ವಚ್ಛ ಬರ್ತತೆ, ಒಂದು ಅನುಕೂಲ ಆಕತ್ತೆ ಅಂತ ಮಾಡ್ತಾಯಿದ್ವಿ ಸರ್.
ಸರ್, ಅಲ್ಲೇನು ರೆಡಿ ಮಾಡೋದು ಇವಾಗ ನೋಡಿದ್ರಲ್ಲ, ಅದೇ ಊರಲ್ಲೇ ಇನ್ನೊಬ್ರದ್ದು ಆಲ್ರೆಡಿ ರೆಡಿ ಮಾಡಿರೋದನ್ನು ನಿಮಗೆ ತೋರ್ಸೋಕೆ ತೊಗೊಂಡು ಕರ್ಕೊಂಬಂದಿದ್ದೀವಿ. ನಾವು ಈ ಥರ ರೆಡಿ ಮಾಡಿದ್ದೀವಿ. ಈ ಥರ ರೆಡಿ ಮಾಡೋದ್ರಿಂದ ಇಲ್ಲಿ ಹೆಂಗೆ ಅಂತಂದರೆ ಮೂರು ನಾಲ್ಕು ಟೈಪ್ ಗೋಡೆ ಇಲ್ಲಿ ಸುತ್ತ ಕಟ್ಟಿದ್ದೀವಿ. ಈ ಗೋಡೆನ ಒಂದು ಕೋರ್ಸ್ ಜಾಸ್ತಿ ಮಾಡ್ಕೊಂಡ್ರೆ ಅಡಿಕೆ ಜಾಸ್ತಿ ಹಿಡಿಯುತ್ತೆ, ಕೋರ್ಸ್ ಕಮ್ಮಿ ಮಾಡಿದ್ರೆ ಕಮ್ಮಿ ಹಿಡಿಯುತ್ತೆ. ಈಗ ಆಲ್ರೆಡಿ ಇರೋದು ಹೆಂಗೆ ಅಂದರೆ ಒಂದು ಟ್ಯಾಕ್ಟ್ರಿ ಲೋಡು ಜಲ್ಡಿ ಸಮೇತ ಒಂದು ಟ್ಯಾಕ್ಟ್ರಿ ಹಸಿ ಅಡಿಕೆ ಲೋಡನ್ನ ಡೈರೆಕ್ಟಾಗಿ ಟಿಪ್ಪರ್ ಎತ್ತಿದ್ರೆ ಒಂದು ಲೋಡ್ ಕರೆಕ್ಟಾಗಿ ಹಿಡಿಯುತ್ತೆ ಸರ್. ಇದರಲ್ಲಿ ಹಿಡಿಯೋದ್ರಿಂದ ಇಲ್ಲಿ ಏನಾಗಿದೆ ಅಂದರೆ ಮಿಷಿನ್ನು ಈ ಥರ ನಾವು ಗ್ಯಾಪ್ ಗ್ಯಾಪ್ ಕೊಟ್ಟಿದ್ದೀವಿ ಮೇಲೆ, ಅದು ಅಷ್ಟು ಕಸ ಎಲ್ಲ ಹೊರಗೆ ಬರಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಅಲ್ಲಿಂದ ಜಲ್ಡಿ ಮಾಡ್ಕೊತಾರೆ ರೈತರ, ಜಲ್ಡಿ ವ್ಯವಸ್ಥೆ ಮಾಡ್ಕೊತಾರೆ ಅದಕ್ಕೆ ಮುಂದೆ. ಅದರಲ್ಲೂ ಡಬಲ್ ಫಿಲ್ಟರ್ ಆಗುತ್ತೆ. ಒಳ್ಳೆ ಅಡಿಕೆ ಮಿಷಿನಿಗೆ ಹೋದರೆ ಒಳ್ಳೆ ಸುಲಿಗೆ ಬಂದೇ ಬರುತ್ತೆ. ಫಿಲ್ಟರ್ ಮಾಡೋ ವ್ಯವಸ್ಥೆನೂ ಮಾಡಿದ್ದೀವಿ, ರೈತರಿಗೂ ಅನುಕೂಲ ಆಗುತ್ತೆ.
ಅಡಿಕೆ ಗುಂಡಿ ಮಾಡ್ಸೋಕೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಸರ್, ನಿಮ್ಮ ಡಿಸ್ಕ್ರಿಪ್ಷನಲ್ಲಿರುತ್ತೆ ನಂಬರು, ಆ ನಂಬರಿಗೆ ಕಾಲ್ ಕಾಂಟ್ಯಾಕ್ಟ್ ಮಾಡಿರಿ, ಕಾಲ್ ಮಾಡಿರಿ.
ನೀವು ಕಾಲ್ ಮಾಡಿ ಯಾವ ಏರಿಯಾ ಯಾವ ಊರು ಅಂತ ನಮಗೆ ಲೊಕೇಶನ್ ಕಳಿಸಿದ್ರೆ ನಾವೇ ಬರ್ತೀವಿ. ಬಂದುಬಿಟ್ಟು ನಿಮ್ದು ಅಡಿಕೆ ಮನೆಯಲ್ಲಿ ಅಡಿಕೆ ಮಾಡೋ ಲೊಕೇಶನ್ ನೋಡ್ಕೊಂಬಿಟ್ಟು ಅದಕ್ಕೆ ವ್ಯವಸ್ಥಿತವಾಗಿ ಸರಿಯಾಗಿ ಯಾವ ಥರ ಗುಂಡಿ ಮಾಡಬೇಕು ಅಂತ ನೋಡಿ ನಮ್ಮ ಲೇಬರ್ನೇ ಕಳಿಸ್ಬಿಟ್ಟು ನಾವೇ ಸ್ವಂತ ಇಟ್ಟಿಗೆ, ಜರಡಿ, ಮರಳು ಯಾವುದೇ ರೀತಿ ರೈತರಿಗೆ ತೊಂದರೆ ಮಾಡಲ್ಲ, ಎಲ್ಲ ನಾವೇ ಸ್ವಂತಕ್ಕೆ ತೊಗೊಂಬಂದ್ಬಿಟ್ಟು ಲೇಬರ್ ಕರ್ಕೊಂಬಂದು ನಾವೇ ಗುಂಡಿ ಮಾಡಿ ರೆಡಿ ಮಾಡಿ ಅಡಿಕೆ ಹಾಕಿ ಮಿಷಿನಿಗೆ ಹಾಕ್ಸ್ಬಿಟ್ಟು ತೋರಿಸಿ ಬರ್ತೀವಿ.